ತುರುವೇಕೆರೆ ತಾಲೂಕಿನ ಪಟ್ಟಣದ ತಿಪಟೂರು ರಸ್ತೆಯಲ್ಲಿರುವ ಶ್ರೀ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ಸಂವಿಧಾನ ದಿನ ಆಚರಣೆಯನ್ನು ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಲಾಯಿತು. ಇದೇ ವೇಳೆ ತಾಲೂಕು ದಂಡಾಧಿಕಾರಿ ಕುಂಹಿ ಅಹಮದ್ ಮಾತನಾಡಿ, ಸಂವಿಧಾನ ನಮಗೆ ಸ್ವಾತಂತ್ರ್ಯ ಕೊಟ್ಟಿದೆ. ಮೂಲಭೂತ ಹಕ್ಕುಗಳನ್ನು, ಸಮಾನತೆಯ ಹಕ್ಕುಗಳನ್ನು, ಸಮ ಸಮಾಜ ನಿರ್ಮಾಣ ಮಾಡುವಂತೆ ಪ್ರತಿಯೊಬ್ಬ ಭಾರತೀಯನಿಗೆ ಸಂವಿಧಾನ ಸ್ವಾತಂತ್ರ್ಯವನ್ನ ನೀಡಿದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ರು. ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತದ ವ್ಯಾಪ್ತಿಗೆ ಬರುವ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗ, ವಿವಿಧ ಪರ ಸಂಘಟನೆಗಳ ಮುಖಂಡರು, ದಲಿತ ಮುಖಂಡರುಗಳು, ವಿದ್ಯಾರ್ಥಿಗಳು, ದಲಿತ ಮುಖಂಡರುಗಳು ಇನ್ನು ಹಲವರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ ಕೆಎ, ತುರುವೇಕೆರೆ.
ಇಲ್ಲದಂತ ಒಂದು ಸಮಾಜವನ್ನು ಭಾರತ ಸಂವಿಧಾನ ನಿರ್ಮಾಣ ಮಾಡಿದೆ. ನಾವೆಲ್ಲರೂ ಒಂದೇ, ನಾವು ನೀವು ಎಲ್ಲರೂ ಒಂದೇ, ಗೊತ್ತಾಯ್ತಾ? ನಾವೆಲ್ಲರ ಮನುಷ್ಯರು, ಏನು ಸರಿ ಅಲ್ವಾ? ಅದೇ ರೀತಿ ನಮಗೆ ಆರ್ಥಿಕವಾದ ನ್ಯಾಯವನ್ನು ಕೊಟ್ಟರು. ಪ್ರತಿಯೊಬ್ಬರಿಗೂ ಆರ್ಥಿಕ ಹಕ್ಕುಗಳು ಅಂದ್ರೆ ಗೊತ್ತಾ ಏನು? ಆರ್ಥಿಕ ಹಕ್ಕು ಅಂದ್ರೆ ಏನು? ಇಡೀ ಭಾರತದ ಸಂಪನ್ಮೂಲಗಳನ್ನು ಸರಿಸಮಾನವಾಗಿ ಪ್ರತಿಯೊಬ್ಬರಿಗೂ ಹಂಚಿಸ್ಬೇಕು. ಅದಕ್ಕೆ ಆರ್ಥಿಕ ನ್ಯಾಯ ಅಂತಾರೆ. ಪ್ರತಿಯೊಬ್ಬರಿಗೂ ಉದ್ಯೋಗ ಕೊಡಬೇಕು, ಪ್ರತಿಯೊಬ್ಬರಿಗೂ ಓಡಾಡಬೇಕು, ಪ್ರತಿಯೊಬ್ಬರಿಗೂ ಕೆಲಸ ಸಿಗಬೇಕು, ಪ್ರತಿಯೊಬ್ಬರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡ್ಬೋದು. ನಾವೆಲ್ಲರೂ ಭಾರತೀಯರು, ಗೊತ್ತಾಯ್ತಾ?